ಹಲೋ ಎವ್ರಿವನ್, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ರಿಂಗ್ beads ಯೂಸ್ ಮಾಡಿಬಿಟ್ಟು ಟೂ ಸ್ಟೆಪ್ ಬೇಬಿ ಕುಚ್ಚು ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಬಿಗ್ ಹೋಲಿರೋ ನೀಡಲ್ಗೆ ಐವತ್ತೆಳೆ ದಾರನ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದೀನಿ. ಈ ಥರ ಬಿಗ್ ಹೋಲ್ ಇರಬೇಕು ನೀಡಲ್ಗೆ, ಬೇಬಿ ಕುಚ್ಚು ಹಾಕೋ ನೀಡಲ್ ಇದು. ಫಸ್ಟು ನಾವು ಈ ಥರ ಬೀಡ್ಸಿಗೆ ಕುಚ್ಚನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಕೊಳ್ಳೋಕ್ಕೆ ಫಸ್ಟು ರೆಡಿ ಮಾಡ್ಕೋಬೇಕು ನಾವು. ಈ ಥರ ಹಿಡ್ಕೊಂಡು ರಿಂಗ್ನ ಇದರೊಳಗಡೆ ಈ ಥರ ಸೇರಿಸಿ ಹೀಗೆ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ಡು ಹಾಕಿಟ್ಕೊಂಡಿದ್ದೀನಿ. ಈ ಥರ ನೀಡಲ್ನ ಮುಂದೆಯಿಂದ ಪಾಸ್ ಮಾಡಿಕೊಂಡು ಈ ಸಿಲ್ಕ್ ಥ್ರೆಡ್ನು ಇದ್ರ ಜೊತೆ ಸೇರಿಸಿ ಹೀಗೆ ಹಿಡ್ಕೋಬೇಕು. ಹಿಡ್ಕೊಂಡು ಈ ಥರ ನಾಟ್ನ ಹಾಕ್ಕೋಬೇಕು. ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು. ಈ ಥರ ಟೈಟಾಗಿ ಹಾಕ್ಕೋಬೇಕು. ನಿಮ್ಗೆ ಯಾವ ಥರ ನಾಟ್ ಹಾಕ್ಕೊಳಕ್ಕೆ ಬರುತ್ತೋ ಆ ಥರ ಹಾಕ್ಕೋಬೋದು. ಈ ಥರ ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಇಲ್ಲಿ ಜರಿ ಥ್ರೆಡ್ ಇದೆ ಅಲ್ವಾ, ಅಲ್ಲಿಂದ ಈ ಥರ ಪಾಸ್ ಮಾಡ್ಕೋಬೇಕು. ನಮಗೆ ಇವಾಗ ಕುಚ್ಚು ಯಾವ ಸೈಜಿಗೆ ಬೇಕು ನೋಡಿಕೊಂಡು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ಈ ಬೀಡ್ಸ್ ಹಾಕಿದ್ದೀನಲ್ವ, ರಿಂಗ್ ಬೀಡ್ಸು, ಈ ಕುಚ್ಚು ಚಿಕ್ಕದಾಗೇ ಇರಬೇಕು ನೋಡಿ. ಈ ಥರ ಫಸ್ಟು ಕುಚ್ಚನ್ನ ರೆಡಿ ಮಾಡ್ಕೋಬೇಕು. ನಾನಿವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ನಾನಿಲ್ಲಿ ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಎರಡು ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ನಾವು ಈ ಬೀಡ್ಸ್ ಒಳಗಡೆ ಏನು ಹಾಕೋತಿದ್ದೀವಲ್ವ ಸಿಲ್ಕ್ ಥ್ರೆಡ್ಡು, ಇದು ಐವತ್ರಿ ಐವತ್ತರಿಂದ ಅರವತ್ತೇಳು ಒಳಗಡೆ ಇರಬೇಕು. ಇದು ಚಿಕ್ಕದಾಗೇ ಇರಬೇಕು. ಇದ್ರ ಡಬ್ಬಲ್ ಸ್ಟೆಪ್ ಬರೋದ್ರಿಂದ ಇದನ್ನು ಐವತ್ತೇಳೆ ತೊಗೊಂಡಿದ್ದೀನಿ ನಾನು. ಈ ಥರ ಹಿಡ್ಕೊಂಡು ಮತ್ತೆ ಅದೇ ಥರ ನಾಟ್ ಹಾಕ್ಕೋಬೇಕು. ನೀವು ಸ್ಯಾರಿ ಫುಲ್ಲು ಇಂಚು ನೋಡಿಕೊಂಡು ಎಷ್ಟು ಗ್ಯಾಪ್ ಬಿಟ್ಟು ಹಾಕ್ತೀರಾ ಅದು ನೋಡಿಕೊಂಡು ಈ ಥರ ಫಸ್ಟು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ ನೀವು ಕುಚ್ಚನ್ನ.
ಈ ಥರ ಸೇರಿಸ್ಕೊಂಡು ಅದೇ ಥರ ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು. ಆವಾಗ ಇದು ಕುಚ್ಚು ಸೆಕ್ಯೂರ್ ಆಗುತ್ತೆ. ಈ ಥರ ಹಾಕ್ಕೋಬೇಕು. ನಾ ಈ ಸಿಲ್ಕ್ ಥ್ರೆಡ್ನ ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ Saree kuchu design. ಈ ಥರ ಹಾಕ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಈ ಥರ ರಿಮೂವ್ ಮಾಡಿಕೊಂಡು ಇದನ್ನು ಲೆಂತ್ ಸ್ವಲ್ಪ ಕಡಿಮೆನೇ ಕಟ್ ಮಾಡ್ಕೋಬೇಕು. ಇದ್ರ ಕೆಳಗಡೆ ಇನ್ನೊಂದು ಕುಚ್ಚು ಬರೋದ್ರಿಂದ ಇದು ಸ್ವಲ್ಪ ಚಿಕ್ಕದಾಗೇ ಇರುತ್ತೆ. ನೋಡಿ, ನಾನು ಈ ಥರ ಸ್ಯಾಂಪಲ್ಗೆ ಅಂತ ಎರಡು ಹಾಕ್ಬಿಟ್ಟು ತೋರಿಸಿದ್ದೀನಿ. ಇವಾಗ ನೆಕ್ಸ್ಟು ಸ್ಟೆಪ್ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ನೆಕ್ಸ್ಟ್ ಇವಾಗ ನೀವು ಸಾರಿ ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ಸಾರಿ ಕೂಡ ಇದೇ ಥರ ಹಾಕ್ಕೋಬೇಕು. ಈ ಥರ ನೀಡಲ್ನ ಕೆಳಗಡೆಯಿಂದ ಮೇಲ್ಗಡೆ ಈ ಥರ ತಗೋಬೇಕು. ತಗೊಂಡು ನಾವಿನ್ನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ ರಿಂಗ್ ಬೀಡಿಗೆ ಕುಚ್ಚನ್ನ, ಅದನ್ನು ಈ ನೀಡಲ್ ಒಳಗಡೆ ಈ ಥರ ಹಾಕ್ಕೊಂಡು ಕೆಳಗಡೆ ಕುಚ್ಚನ್ನ ಉದ್ದನೇ ಬಿಟ್ಕೋಬೇಕು ಸ್ವಲ್ಪ. ಇದು ಟೂ ಸ್ಟೆಪ್ ಆಗಿರೋದ್ರಿಂದ ಈ ಕುಚ್ಚಿಗಿಂತ ಬೀಡ್ಸಲ್ಲಿದೆ ಅಲ್ವಾ ರಿಂಗ್ ಬೀಡಲ್ಲಿ, ಆ ಕುಚ್ಚಿಗಿಂತ ಈ ಕುಚ್ಚು ಸ್ವಲ್ಪ ಉದ್ದ ಇರಬೇಕು. ಅದಕ್ಕೆ ಸ್ವಲ್ಪ ಉದ್ದ ಬಿಟ್ಕೊಂಡು ಈ ಬೀಡ್ಸ್ನ ಈ ಥರ ಮೇಲೆ ಮಾಡ್ಕೋಬೇಕು. ರಿಂಗ್ ಬೀಡ್ಸ್ನ ಈ ಥರ ನೀಟಾಗಿ ಈಕ್ವಲ್ ಮಾಡಿಕೊಂಡು ಇದನ್ನು ಈ ಥರ ಹಿಂದೆ ಇಟ್ಕೊಂಡು ಇವಾಗ ಇದಕ್ಕೆ ನಾವು ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀವಲ್ವ ಎರಡೆಳೆ, ಇದರಿಂದ ನಾಟ್ ಹಾಕ್ಕೋಬೇಕು. ಈ ಬೀಡನ್ನ ಹಿಂದೆನೇ ಇಡಬೇಕು. ಈ ಥರ ಪಾಸ್ ಮಾಡಿಕೊಂಡು ಈ ಥರ ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು. ಇಲ್ಲಿ ಈ ಥರ ನಾಟ್ಸ್ ಹಾಕ್ಬಿಟ್ಟು ಇವಾಗ ಈ ಥರ ಕೆಳಗಡೆ ತಗೊಂಡು ಇವಾಗ ನೀಡಲ್ನ ಬ್ಯಾಕ್ ಸೈಡಿಂದ ಈ ಥರ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ನೆಕ್ಸ್ಟ್ ಈ ಬೀಡ್ಸ್ ಏನಿದೆ ಅಲ್ವಾ, ಇದನ್ನು ಈ ಥರ ಕೆಳಗಡೆ ತಗೋಬೇಕು. ಈ ಥರ ಕೆಳಗಡೆ ತಗೊಂಡು ಇಲ್ಲಿ ಹಿಂದೆ ಏನು ಥ್ರೆಡ್ ಬಿಟ್ಟಿದ್ದೀನಲ್ವಾ, ಜರಿ ಥ್ರೆಡ್ಡು, ಅದನ್ನೇ ಈ ಥರ ಮುಂದೆ ಎರಡು ಸೇರಿಸ್ಬಿಟ್ಟು ಈ ಥರ ಇಲ್ಲೊಂದು ತ್ರೀ ನಾಟ್ಸ್ ಹಾಕ್ಕೋಬೇಕು. ಈ ಥರ ನಾಟ್ಸ್ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಈ ಥರ ರಿಮೂವ್ ಮಾಡಿಕೊಂಡು ಈ ಥರ ಹಾಕೊಂಡ್ಮೇಲೆ ಇವಾಗ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಸಿಲ್ಕ್ ಥ್ರೆಡ್ನ ನಾವೇನು ಬ್ಲ್ಯಾಕ್ ಕಲರ್ ಹಾಕಿದ್ದೀನಲ್ವ ಕೆಳಗಡೆ, ಅದನ್ನು ಮೇಲೆ ಇರೋ ಈ ಕುಚ್ಚಿಗಿಂತ ಇದನ್ನು ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಆವಾಗ ಡಿಸೈನು ಈ ಥರ ಬರುತ್ತೆ. ನೋಡಿ, ನಾನು ಹಾಕಿರೋ ಟೂ ಸ್ಟೆಪ್ಪಲ್ಲಿ ಈ ಥರ ಬಂದಿದೆ. ನಾನಿನ್ನು ಸ್ವಲ್ಪ ಬ್ಲ್ಯಾಕ್ ಕಲರು ಲೆಂತ್ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈ ಥರ ಡಿಸೈನ್ ಬಂದಿದೆ. ಸಾರಿ ಫುಲ್ಲು ಇದೇ ಥರ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ನೀವು ರಿಂಗ್ ಬೀಡ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಾರಿ ಫುಲ್ಲು ಇದೇ ಥರ ಹಾಕ್ಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ನೀವು ಒನ್ ಇಂಚಸ್ ಗ್ಯಾಪ್ ಇಟ್ಬಿಟ್ಟು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.